ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಚಾನಲ್ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಶ್ರೀ ವಿಶ್ವಾವಸು ನಾಮ ವರ್ಷದಲ್ಲಿ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸುತ್ತಾ, ಮುಖ್ಯವಾಗಿ ಈ ದಿನ ನಮ್ಮ ವಿಡಿಯೋದಲ್ಲಿ ಯುಗಾದಿ ದಿನದಂದು ಈ ಹೇಳಿರುವಂತಹ ಏಳು ವಸ್ತುಗಳನ್ನು ಮನೆಗೆ ತಂದರೆ ಅದ್ಭುತವಾದಂತಹ ಸಿರಿತನ ಮತ್ತು ಶ್ರೀಮಂತಿಕೆ ನಿಮ್ಮದಾಗುತ್ತೆ, ಬಡತನವು ದೂರವಾಗುತ್ತೆ. ಯುಗಾದಿಯನ್ನು ವರ್ಷದ ಆರಂಭ ಮತ್ತು ವರ್ಷದ ಮೊದಲನೆಯ ದಿನ ಅಂತ ಹೇಳಲಾಗುತ್ತೆ. ಈ ಯುಗಾದಿಯು ಶೈ ಚೈತ್ರ ಶುದ್ಧ ಪಾಡ್ಯಮಿ ದಿನದಂದು ಎಲ್ಲರೂ ಸಂಭ್ರಮದಿಂದ, ಸಡಗರದಿಂದ, ಹೊಸ ಬಟ್ಟೆಗಳಿಂದ, ಹೊಸ ವಸ್ತುಗಳಿಂದ ಆಚರಿಸಲಾಗುತ್ತದೆ. ಮುಖ್ಯವಾಗಿ ಈ ಯುಗಾದಿಯಂದು ಈ ಹೇಳ್ತಾ ಇರುವಂತಹ ಏಳು ವಸ್ತುಗಳನ್ನು ಮನೆಗೆ ತಂದರೆ ನಿಮಗಿರುವಂತಹ ಹಣಕಾಸಿನ ತೊಂದರೆಯಾಗಿರಲಿ, ಬಡತನ ಆಗಿರಲಿ ದೂರವಾಗುತ್ತದೆ. ನೀವು ಊಹಿಸ ಊಹಿಸರೇ ಇರುವಂತಹ ಧನಯೋಗ ನಿಮ್ಮದಾಗುತ್ತದೆ. ಮುಖ್ಯವಾಗಿಯೂ ಈ ಬಾರಿಯೂ ಯುಗಾದಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತು ಭಾನುವಾರದಂದು ಆಚರಿಸುತ್ತಿದ್ದಾವೆ. ಹಬ್ಬಕ್ಕೆ ಈಗಾಗಲೇ ಜನರು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಹೊಸ ಬಟ್ಟೆ, ಹಬ್ಬದ ಸರಕು, ಸಂತೆ, ಹೂವು, ಪೂಜೆ ಸಾಮಾನು ಎಲ್ಲವನ್ನು ಖರೀದಿಸುವಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಇದೇ ಸಮಯದಲ್ಲಿ ಈ ಯುಗಾದಿಯ ದಿನದಂದು ಕೆಲವೊಂದು ವಸ್ತುಗಳನ್ನು ಮನೆಗೆ ತಂದರೆ ಎಷ್ಟೇ ಬಡತನವಿದ್ದರೂ, ಹಣಕಾಸಿನ ಸಮಸ್ಯೆಗಳಿದ್ದರೂ, ವ್ಯಾಪಾರ ವ್ಯವಹಾರಗಳಲ್ಲಿ ಆತಂಕಗಳಿದ್ದರೂ ಎಲ್ಲವೂ ನಿವಾರಣೆಯಾಗುತ್ತೆ. ಈ ಯುಗಾದಿಯ ಮಹತ್ವದ ಜೊತೆಗೆ ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡಿದರೆ ಹೆಚ್ಚಿನ ಮೊತ್ತದಲ್ಲಿ ಶುಭ ಫಲಗಳನ್ನು ಪಡೆಯಬಹುದು ಅಂತ ಇಲ್ಲಿ ವಿವರಿಸಲಾಗಿದೆ. ಮುಖ್ಯವಾಗಿ ಈ ಯುಗಾದಿ ಹಬ್ಬವು ಚೈತ್ರ ಮಾಸದಲ್ಲಿ ಆರಂಭವಾಗುತ್ತೆ. ಆ ದಿನದಿಂದ ಮುಖ್ಯವಾಗಿ ಹಿಂದೂಗಳಿಗೆ ಹೊಸ ವರ್ಷ ಆರಂಭವಾಗುತ್ತೆ. ವಿಶೇಷವಾದಂತಹ ಪೂಜೆ, ಸಿಹಿ ತಿಂಡಿ, ಹೋಳಿಗೆ ಸೇರಿದಂತೆ ಬಂಧು ಮಿತ್ರರೊಡನೆ, ಕುಟುಂಬ ಸದಸ್ಯರೊಡನೆ ಸಿಹಿ ತಿನಿಸುಗಳನ್ನು ತಯಾರಿಸುವ ಮೂಲಕ ಯುಗಾದಿಯನ್ನು ಆಚರಿಸಲಾಗುತ್ತದೆ. ಮುಖ್ಯವಾಗಿ ಯುಗಾದಿಯು ನಮ್ಮ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ ಸೇರಿದಂತೆ ಈ ದಕ್ಷಿಣ ಭಾರತದ ಯುಗಾದಿಯನ್ನು ಅದ್ಧೂರಿಯಾಗಿ ಆಚರಿಸುತ್ತೇವೆ. ಈ ಚೈತ್ರ ಮಾಸದ ಮೊದಲನೇ ದಿನದಂದು ಚೈತ್ರ ಶುದ್ಧಿ ಪಾಡ್ಯಮಿಯಂದು ನಾವು ಯುಗಾದಿಯನ್ನು ಆರಿಸು ಆಚರಿಸುತ್ತಿದ್ದೇವೆ. ಈ ದಿನ ದೇವಾಲಯಗಳಲ್ಲಿ ಸಾಯಂಕಾಲ ಸಮಯಗಳಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು, ಪಂಚಾಂಗ ಶ್ರವಣಗಳನ್ನು ಕೇಳಿಕೊಂಡು, ಆದಾಯ ಎಷ್ಟಿರುತ್ತೆ, ವ್ಯಯ ಎಷ್ಟಿರುತ್ತೆ, ಗೌರವ ಎಷ್ಟಿರುತ್ತೆ, ಅವಮಾನ ಎಷ್ಟಿರುತ್ತೆ ಅಂತ ಒಬ್ಬರ ಕಾಲು ಎಳೆಯುತ್ತಾ, ಒಬ್ಬರಿಗೆ ಒಬ್ಬರ ನಿಮ್ಮದೆಷ್ಟು, ನಿನ್ನದೆಷ್ಟು, ನಿನ್ನದೆಷ್ಟು ಅಂತ ಮಿತ್ರರೊಡನೆ ಸಂತೋಷದಿಂದ ಸಡಗರದಿಂದ ಈ ಹಬ್ಬವನ್ನು ಆಚರಿಸುತ್ತೇವೆ. ಈ ಹೊಸ ವರ್ಷದಲ್ಲಿ ನೀವು ಕೆಲವೊಂದು ವಸ್ತುಗಳನ್ನು ನಿಮ್ಮ ಮನೆಗೆ ತಂದರೆ ಇಡೀ ವರ್ಷ ನಿಮ್ಮ ಮನೆ ಸಮೃದ್ಧವಾಗಿರುತ್ತದೆ, ಶ್ರೀ ಮಹಾಲಕ್ಷ್ಮಿಯ ಸ್ಥಾನವಾಗಿರುತ್ತದೆ, ಎಲ್ಲವೂ ಎಲ್ಲ ರೀತಿಯಲ್ಲಿ ಒಳ್ಳೆಯದೇ ಆಗುತ್ತದೆ. ಮನೆಯಲ್ಲಿರುವ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳಾಗಿರಲಿ, ಬಡತನವಾಗಿರಲಿ, ಎಲ್ಲವೂ ನಿವಾರಣೆಯಾಗುತ್ತೆ. ನೀವು ಹೆಚ್ಚಿನ ಮೊತ್ತದಲ್ಲಿ ಶ್ರೀಮಂತರಾಗಬಹುದು. ಹೊಸ ವರ್ಷದಲ್ಲಿ ನಿಮಗೆ ಹಣದ ಕೊರತೆ ಇರುವುದಿಲ್ಲ. ಅದೃಷ್ಟ ಮತ್ತು ಸಂಪತ್ತನ್ನು ಪಡೆಯೋದಕ್ಕೆ ಅಪಾರವಾದಂತಹ ಯೋಗ ಪಡೆಯೋದಕ್ಕೆ ಈ ವಿಷಯ, ಈ ಮುಖ್ಯವಾದಂತಹ ವಿಷಯಗಳನ್ನು ನೀವು ಮನೆಗೆ ತರಬೇಕಾಗಿರುತ್ತದೆ. ಅದರಲ್ಲಿ ಮೊದಲನೆಯದು ಉಪ್ಪು. ನಾವು ಪ್ರತಿದಿನದಲ್ಲಿ ಅಡಿಗೆಯಲ್ಲಿ ನಾವು ಮಾಡ್ತಾ ಇರುವಂತಹ ಪಲ್ಯಗಳಲ್ಲಿ, ಸಾಂಬಾರಿನಲ್ಲಿ ಮಾಡುವಂತಹ ಉಪಯೋಗಿಸುವಂತಹ ಉಪ್ಪು. ಹೊಸ ವರ್ಷದ ದಿನವಂದು ಉಪ್ಪನ್ನು ಮನೆಗೆ ತರಬೇಕು. ಯುಗಾದಿಯ ದಿನದಂದು ನೀವು ಉಪ್ಪನ್ನು ತಂದರೆ ಸಂಪತ್ತು ಮತ್ತು ಸಂತೋಷಕ್ಕೆ ಯಾವುದೇ ಕೊರತೆ ಇರುವುದಿಲ್ಲ. ಯುಗಾದಿ ದಿನದಂದು ಉಪ್ಪನ್ನು ಮನೆಗೆ ತನ್ನಿ. ಯುಗಾದಿಯಂದು ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ಖರೀದಿಸಿದರೆ ಸಂಪತ್ತಿನ ಕೊರತೆ ಇರುವುದಿಲ್ಲ ಎಂದು ಹೇಳಲಾಗುತ್ತದೆ. ಎರಡನೆಯದು ದಕ್ಷಿಣಾಮೃತ ಶಂಖ ಅಂತ ಹೇಳ್ತಾರೆ. ಯುಗಾದಿಯಂದು ದಕ್ಷಿಣ ವೃತ್ತದ ಶಂಖವನ್ನು ಮನೆಗೆ ತಂದರೆ ನೀವು ಉತ್ತಮ ಫಲಿತಾಂಶವನ್ನು ಪಡೆಯುತ್ತೀರಿ. ಇದು ನಿಮ್ಮ ಮನೆಯಲ್ಲಿದ್ದರೆ ನೀವು ಮತ್ತೆ ತರಬೇಕಾಗಿಲ್ಲ. ಈ ಶಂಖವನ್ನು ಸ್ವಚ್ಛವಾಗಿ ತೊಳೆದು ಶ್ರೀಗಂಧ ಮತ್ತು ಸಿಂಧೂರ ಕುಂಕುಮದಿಂದ ಪೂಜಾ ಕೋಣೆಯಲ್ಲಿ ಇಡಬೇಕು. ಲಕ್ಷ್ಮೀ ದೇವಿಯು ಸಮುದ್ರದಿಂದ ಹುಟ್ಟಿರುತ್ತಾಳೆ. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಮ್ ಅಂತ ಹೇಳ್ತೀವಲ್ವ, ಆ ರೀತಿಯಿಂದ ದಕ್ಷಿಣ ವೃತ್ತಾಕಾರದ ಶಂಖದ ಚಿಪ್ಪುಗಳು ಸಹ ಸಮುದ್ರದಿಂದ ಬಂದಿವೆ. ಇವುಗಳನ್ನು ಲಕ್ಷ್ಮೀ ದೇವಿಯ ಸಹೋದರರು ಅಂತ ಹೇಳಲಾಗುತ್ತದೆ. ಆದ್ದರಿಂದ ನೀವು ಈ ವಸ್ತುಗಳನ್ನು ಮನೆಗೆ ತಂದರೆ ಹೊಸ ವರ್ಷದಲ್ಲಿ ನಿಮಗೆ ಯಾವುದೇ ವಿಷಯದಲ್ಲಿ ಕೊರತೆಯಾಗುವುದಿಲ್ಲ.
ಇನ್ನು ಮೂರನೆಯ ವಸ್ತು ತಾಳೆಗರಿ ತುಂಡ. ತಾಳೆಗರಿ ಲಕ್ಷ್ಮೀ ದೇವಿಯ ರೂಪವಾಗಿದೆ. ತಾಯಿ ಕಮಲದ ಎಲೆಗಳನ್ನು ಕಿವಿಗಳಿಗೆ ಬಳಸುತ್ತಿದ್ದಳು ಎಂದು ಪುರಾಣಗಳು ನಮಗೆ ಹೇಳುತ್ತವೆ. ಆಕೆ ತಾಳೆ ಎಲೆಯನ್ನು ತುಂಬ ಇಷ್ಟಪಡ್ತಾ ಇರುವಂತಹ ಕಾರಣದಿಂದ ಈ ಎಲೆಗಳನ್ನೇ ಹಳೆಯ ಕಾಲದಲ್ಲಿ ಸಂತಾನಕ್ಕಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಲಾಗುತ್ತಿತ್ತು. ಇನ್ನು ಈ ಯುಗಾದಿಯಂದು ಈ ತಳೆಗೆರೆಯನ್ನು ಮನೆಗೆ ತಂದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ತುಂಬ ಮಟ್ಟಿಗೆ ಇರುತ್ತೆ ಅಂತ ಹೇಳಬಹುದು. ಇನ್ನು ನಾಲ್ಕನೇ ವಸ್ತು ಲಕ್ಷ್ಮೀ ಗಣಪತಿ ವಿಗ್ರಹ. ಯುಗಾದಿ ದಿನದಂದು ಶ್ರೀ ಮಹಾಲಕ್ಷ್ಮೀ ಗಣಪತಿಯ ವಿಗ್ರಹವನ್ನು ಮನೆಗೆ ತಂದು ಪೂಜಾ ಕೋಣೆಯಲ್ಲಿ ನೀವು ಇಟ್ಟು ಅದನ್ನು ಅಭಿಷೇಕದಿಂದ ಪುಷ್ಪಗಳಿಂದ ಪೂಜೆ ಮಾಡುವುದರಿಂದ, ಮುಖ್ಯವಾಗಿ ವಿನಾಯಕ ವಿಘ್ನಗಳಿಗೆ ಅಧಿನಾಯಕ ಆಗಿರುವಂತಹ ಕಾರಣದಿಂದ ಈ ಹೊಸ ವರ್ಷದಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿ ವಿಘ್ನಗಳು ಆತಂಕಗಳು ನೀಡದಂತೆ ಎಲ್ಲ ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಅದೃಷ್ಟ ಕೂಡ ಬರೆಯಲು ನಾವು ಲಕ್ಷ್ಮೀ ಮಹಾಗಣಪತಿ ವಿಗ್ರಹವನ್ನು ಪೂಜೆ ಮಾಡುವುದರಿಂದ, ಈ ವಿಗ್ರಹ ತರುವುದರಿಂದ ನಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಇನ್ನು ಐದನೆಯ ವಸ್ತು ಕಮಲದ ಮಣೆಗಳು. ಕಮಲದ ಮಣಿಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಹಾಕಿದರೆ ವರ್ಷ ಪೂರ್ತಿ ಉತ್ತಮವಾದಂತಹ ಶುಭ ಫಲಗಳನ್ನು ಪಡೆಯಬಹುದು. ಇನ್ನು ಆರನೇ ವಸ್ತು ಏಕಾಕ್ಷಿ ನಾರಕೇಳ ಅಂತಾರೆ. ಸಾಮಾನ್ಯವಾಗಿ ತೆಂಗಿನಕಾಯಿಗೆ, ನಾವು ಬಳಸುವಂತಹ ತೆಂಗಿನಕಾಯಿಗೆ ನಾರಿಕೇಳಕ್ಕೆ ಮೂರು ಕಣ್ಣುಗಳಿರುತ್ತೆ. ಆದರೆ ಏಕಾಕ್ಷಿ ನಾರಿಕೇಳ ಅನ್ನುವಂತಹ ಈ ತೆಂಗಿನಕಾಯಿಗೆ ಒಂದೇ ಒಂದು ಕಣ್ಣು ಇದೆ. ಯುಗಾದಿಯಂದು ಇದನ್ನು ಪೂಜೆ ಕೋಣೆಯಲ್ಲಿ ಇಟ್ಟರೆ ಅದೃಷ್ಟ ನಮ್ಮನ್ನು ಹುಡುಕುತ್ತಾ ಬರುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಇನ್ನು ಏಳನೇ ವಸ್ತು ಆದಂತಹ ಗೋಮತಿ ಚಕ್ರ. ಗೋಮತಿ ಚಕ್ರಗಳನ್ನು ಲಕ್ಷ್ಮೀ ದೇವಿಯ ರೂಪವೆಂದು ನಾವು ಪೂಜೆ ಮಾಡುತ್ತಿರ್ತೇವೆ. ಯುಗಾದಿ ಗೋಮತಿ ಚಕ್ರಗಳನ್ನು ಮನೆಗೆ ತಂದು ಪೂಜಾ ಕೋಣೆಯಲ್ಲಿ ಇಟ್ಟು ಲಕ್ಷ್ಮೀ ದೇವಿಯ ಪಾದಗಳ ಹತ್ತಿರ ಇಟ್ಟು ಈ ಆರಾಧನೆಯನ್ನು ಪೂಜೆಯನ್ನು ಮಾಡಿದರಲ್ಲಿ ಉತ್ತಮವಾದಂತಹ ಹಣಕಾಸಿನ ಪರಿಸ್ಥಿತಿ, ಉತ್ತಮವಾದಂತಹ ಅದೃಷ್ಟ ನಿಮ್ಮದಾಗಿರುತ್ತೆ. ವರ್ಷ ಪೂರ್ತಿ ಹಣದ ಸಮಸ್ಯೆ ಅನ್ನೋದಿರಲ್ಲ. ಹಣದು ಹಣದ ಸುರಿಮಳೆ ನಿಮ್ಮ ಮನೆಗೆ ಆಗಮನವಾಗುತ್ತೆ, ಲಕ್ಷ್ಮೀ ದೇವಿಯ ಆಗಮನವಾಗುತ್ತೆ ಅಂತ ಹೇಳುತ್ತಾ ಈ ಹೇಳಿರುವಂತಹ ಏಳು ವಸ್ತುಗಳನ್ನು ತಂದು ನೀವು ಪೂಜೆ ಮಾಡುವಂತಹ, ದೈವಾರಾಧನೆ ಮಾಡುವಂತಹ ಸ್ಥಳದಲ್ಲಿ ಇಟ್ಟು ಈ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವನ್ನು, ಶ್ರೀಮನ್ನಾರಾಯಣನ, ಶ್ರೀ ಮಹಾಗಣಪತಿಯ ಆಶೀರ್ವಾದವನ್ನು ಪಡೆದು ಈ ವರ್ಷದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಯಶಸ್ಸು ಸಿಗಲಿ, ಸಾಕಷ್ಟು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಬಗೆಹರಿಯಲಿ ಅಂತ ಆ ಭಗವಂತನನ್ನು ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.